ಡಿ ಸೆಲೆಬ್ರಿಟೀಸ್ ಸೆಂಟರ್ ಅಂತ ಇಟ್ಟಿದ್ದೀರಿ.
ಹಾಂ.
ಆ, ಯಾವಾಗಿಂದ ಇಟ್ಟಿದ್ದೀರಿ, ಹೆಂಗೆ, ಏನು ಕತೆ?
ಸರ್, ನಾವು ಅಲ್ಲೇ ಒಂದು ಒಂದು ವರ್ಷದ ಮೇಲಿಂದ, ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯಿತು.
ಹಾಂ.
ನೀವು dboss ಅವರ ಅಭಿಮಾನಿನಾ?
ಪಕ್ಕ ಅಭಿಮಾನಿ ನಾವು. ಮೊದಲು ರೆಬಲ್ ಸ್ಟಾರ್ ಅಭಿಮಾನಿ ಆಗಿದ್ವಿ.
ಹಾಂ.
ನಮ್ಮ ರೆಬೆಲ್ ಅವರು ಆದ್ಮೇಲೆ ನಾವು dboss ಅಭಿಮಾನಿ ಆಗಿದ್ವಿ.
dboss ಅಭಿಮಾನಿ. ಓಕೆ ಅಣ್ಣ. ಆ, ಇದು ಇನ್ಸ್ಪೈರ್ ಯಾರಣ್ಣ?
ಇನ್ಸ್ಪೈರ್ ಅಂದ್ರೆ ನಾವೇ ಅಣ್ಣ, ನಮ್ಗೆ.
ನೀವೇ.
ನಾವೇ.
ಓಕೆ, dboss ಅವ್ರ ಸಿನಿಮಾಗಳನ್ನ ನೋಡ್ತೀರಾ ತಾವು?
ಅಣ್ಣ, ಒಂದು ಮಿಸ್ಸೇ ಮಾಡೋದ, ಕಾಸು ಕೊಟ್ಟು ನೋಡೋದೇ dboss picture. ಇನ್ನು ಮಿಕ್ಕಿದಾರ ನಮ್ಮ ಫ್ರೆಂಡ್ಸ್ ಯಾರ ಕರ್ಕೊಂಡು ಹೋಗ್ಬೇಕೆ ಹೊರತು ನಾವು ಕಾಸು ಕೊಟ್ಟು ಹೋಗಲ್ಲ ಪಿಕ್ಚರ್ಗೆ.
ಹ್ಮ್
dboss ಅಂದ್ರೆ ಎಲ್ಲರೂ ನಾನು ಕರ್ಕೊಂಡು ಹೋಗ್ತೀನಿ, ಬೇರೆ ಪಿಕ್ಚರ್ ಅವ್ರು ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅಲ್ಲ, ಈಗಿನ ಕಾಲದಲ್ಲಿ ಏನು ಅಂತಂದ್ರೆ ಒಂದ್ ಮನೆ ಮಾಡ್ಲಿ, ಒಂದ್ ಹೋಟ್ಲು ಮಾಡ್ಲಿ, ಅವ್ರ ತಂದೆ ತಾಯಿಗಳ ಹೆಸರು ಹಂಗ ಹಾಕೊಳ್ತಾರೆ. ಅಂತದ್ರಲ್ಲಿ ನೀವು ಏನು ಒಂದ್ ರೂಪಾಯಿನೂ ಕೊಡದೆ ಇರ್ತಕ್ಕಂಥ darshan ಅವರ ಹೆಸರು ಹಾಕೊಂಡು ಹೋಟ್ಲು ಮಾಡಿದಿರಿ, ಏನ್ ಅನ್ಸುತ್ತಣ್ಣ?
ಏನೋ ಒಂದು ಅಭಿಮಾನಿಕೆ ಸರ್.
ಹಾ.
ನಾನು ಅವರ ನಮ್ಮ ಪಿಕ್ಚರಲ್ಲಿ ಬಾರಿ ನಮ್ಗೆ ಅವ್ರಿಗೆ ಇಂಟ್ರೆಸ್ಟ್ ನಮ್ಗೆ ಚೆನ್ನಾಗಿದೆ, ಹಂಗಾಗಿ ಅವರೇ ಸಿಕ್ಕಿದೆ ಸರ್.
ಹಾ. ತಂದೆ ತಾಯಿಗಳು ಬಿಟ್ರೆ ನೆಕ್ಸ್ಟ್ ಇವರೇ ಅಂತೀರಿ?
ಇವರೇ ಇವರೇ.
ಹಾ ಹಾ ಹಾ. ಆಮೇಲೆ ಇದು ಅಣ್ಣ, ನಿಮ್ಮ ಹೋಟ್ಲಲ್ಲಿ ಏನೇನು ಮಾಡ್ತೀರಿ?
ಅಲ್ಲಿ ಗು- ಬಿರಿಯಾನಿ, ಕುಸ್ಕ, ಎಗ್ ರೈಸ್, ಕಬಾಬು, ಬೋಟಿ, ತಲೆ ಮಾಂಸ, ಫಿಶು.
ಹಾ. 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 ಹಾ, ಏನೇನ್ ರೇಟ್ ಇದೆ ಅಣ್ಣ ಎಲ್ಲ ಇಲ್ಲಿ? ಕಡಿಮೆ ರೇಟಾ, ಜಾಸ್ತಿ ರೇಟಾ?
ಅಣ್ಣ, ಬಿರಿ ಬಿರಿಯಾನಿ ಐ- ಎಲ್ಲ ಹಂಡ್ರೆಡ್, ಬಿರಿಯಾನಿ ಹಂಡ್ರೆಡು, ಕುಸ್ಕ ಐವತ್ತು, ಎಗ್ ರೈಸ್ ಐವತ್ತು, ಈ ತಲೆ ಮಾಂಸ ನೂರು, ಚಿಕನ್ ನೂರು, ಫಿಶ್ ಊಟ ನೂರು.
ಹಾ. ಹ್ಮ್. ಹ್ಮ್. ಇಲ್ಲ ಇಲ್ಲ ಇಲ್ಲ, ಏನು ಇಷ್ಟೊಂದು ಕಡಿಮೆ ರೇಟು?
ಅಲ್ವಾ?
ಬೇರೆ ಕಡೆ ಎಲ್ಲ ಚಿಕನ್ ಬಿರಿಯಾನಿ ನೂರೈವತ್ತು, ನೂರ ಅರವತ್ತು, ನೂರ ಎಂಬತ್ತು ಅಲ್ವಾ?
ಹ್ಮ್ ಹ್ಮ್
ಹಾ ಹಾ ಹಾ. ಅದೇ ಅಣ್ಣ, ವರ್ಕೌಟ್ ಆಗುತ್ತೆ ಇಷ್ಟೊಂದು ಕಡಿಮೆ ರೇಟಿಗೆ ಮಾಡ್ತಾ ಇದೀರಿ?
ಏನೋ ಮಾಡ್ಬೇಕಲ್ಲಣ್ಣ, ಇಲ್ಲಿ ಇಲ್ಲಿ ಜನಸಂಖ್ಯೆ ಹೆಂಗಿದಿರೋ ಅದ್ರ ಮೇಲೆ ನಾವು ಡಿಫ್ರೆಂಟ್ ಮಾಡ್ಬೇಕಣ್ಣ. ಇಲ್ಲಿ ಜನನ ಎಲ್ಲ ನಮ್ಮ ಥರನೆಲ್ಲ ಲೋಕಲ್ ಜನನೇ, ಹಂಗಾಗಿ ನಾವು ಕಮ್ಮಿ ರೇಟಲ್ಲಿ ಕೊಡ್ತೀವಣ್ಣ.
ಹಾ ಹಾ ಹಾ. ಹಾ.
ಓಕೆ, thanks ಅಣ್ಣ.
ಅದು ಅಂದ್ರೆ ನಮ್ಗೆ ಅಭಿಮಾನ ಸರ್ ಜಾಸ್ತಿ ಅವ್ರಿಗೆ, ಏನೋ ಒಂಥರ.
ಹಾ.
ಅವಾಗಿಂದ ಪಿಕ್ಚರ್ ಸ್ಟಾರ್ಟಿಂಗ್ ನೋಡಿದಲ್ಲೂ darshan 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 darshan, ಹಂಗಾಗಿ ಡಿ ಸರ್.
ಹಾ. ಅಣ್ಣ, ನಿಮ್ಮ ಹೋಟ್ಲಲ್ಲಿ ಜನಗಳು ಏನು ಇಷ್ಟಪಡ್ತಾರೆ ಹೆಚ್ಚಾಗಿ?
ಹೆಚ್ಚಾಗಿ ಬಿರಿಯಾನಿ, ಕುಷ್ಕ ಮತ್ತೆ ಕಬಾಬು.
ಹಾ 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 ಹಾ. ಓಕೆ ಅಣ್ಣ, ಇದು ಹೋಟ್ಲು ಎಲ್ಲಿ ಬರುತ್ತೆ ಹೇಳ್ಬಿಡಿ ಹಂಗೆ dboss ಅಭಿಮಾನಿಗಳಿಗೆ.
ಅಣ್ಣ, ತು- ಇದು ತುಂಗಾನಗರ ಮೇನ್ ರೋಡ್ ಅಣ್ಣ.
ಹಾ.
Tunganagar main road, Tunganagar main road,
Ganganagar main road.
ಹಾ, ಬೆಂಗಳೂರು.
Bengaluru ninety one.
ಹಾ ಹಾ.
Sir, welcome ಅಣ್ಣ.
Thanks ಅಣ್ಣ.